ಮಂಡ್ಯ ನಗರದ ವೈದ್ಯಕೀಯ ಕಾಲೇಜು ಸಮೀಪ ತಮಿಳು ಕಾಲೋನಿ ಸೇರಿದಂತೆ ಸಂಪೂರ್ಣ ಒತ್ತುವರಿ ತೆರವುಗೊಳಿಸಬೇಕು, ಒತ್ತುವರಿದಾರರಿಗೆ ನೋಟಿಸ್ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಮಂಡ್ಯ ನಗರದಲ್ಲಿ ವಿವಿಧ ಕನ್ನಡಪರ ಸಂಘಟನೆಗಳು ಮಂಗಳವಾರ ಬೈಕ್ ರ್ಯಾಲಿ ನಡೆಸಿದವು. ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಷ್ಟ್ರ ಸಮಿತಿ ಹಾಗೂ ಕರುನಾಡ ಸೇವಕರು ಸಂಘಟನೆ ನೇತೃತ್ವದಲ್ಲಿ ಮಂಡ್ಯ ನಗರದ ವಿವಿಧೆಡೆ ಬೈಕ್ ಜಾಥಾ ನಡೆಸಿದರು. ಎಂಟುನೂರು ಹಾಸಿಗೆಗಳ ಈ ಆಸ್ಪತ್ರೆಗೆ ಒಳರೋಗಿಗಳು ಮಾತ್ರವಲ್ಲದೆ ಪ್ರತಿನಿತ್ಯ ಮೂರು ಸಾವಿರಕ್ಕೂ ಅಧಿಕ ಹೊರರೋಗಿಗಳು ಚಿಕಿತ್ಸೆ ಪಡೆಯುತ್ತಾರೆ. ಐದುನೂರು ವಿದ್ಯಾರ್ಥಿಗಳು ಇಲ್ಲಿ ಎಂಬಿಬಿಎಸ್, ನೂರಕ್ಕೂ ಹೆಚ್ಚು ಮಂದಿ ಪ್ಯಾರಾಮೆಡಿಕಲ್ ಕಲಿಯುತ್ತಿದ್ದಾರೆ. ಹಲವು ಕೊರತೆಗಳ ನಡುವೆ ಮಂಡ್ಯ ಮೆಡಿಕಲ್ ಕಾಲೇಜು ಆಸ್ಪತ್ರೆ ಮಂಡ್ಯದ ಪ್ರಮುಖ ಸರ್ಕಾರಿ ಆಸ್ಪತ್ರೆಯಾಗಿದೆ. ಮಂಡ್ಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಹೃದ್ರೋಗ ಆಸ್ಪತ್ರೆ, ಅಪಘಾತದಲ್ಲಿ ಗಾಯಗೊಂಡವರಿಗೆ ತಕ್ಷಣದ ಚಿಕಿತ್ಸೆ ಒದಗಿಸಲು ಟ್ರಾಮಾ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ನಿರ್ಮಾಣವಾಗಬೇಕಿದೆ. ಆದ್ದರಿಂದ ಜಾಗದ ಅವಶ್ಯಕತೆಯಿದ್ದು ಎಲ್ಲ ಒತ್ತುವರಿಯನ್ನು ತೆರವು ಮಾಡಬೇಕೆಂದು ಒತ್ತಾಯಿಸಿದರು.
ಅಯ್ಯಯ್ಯೋ ಅಯ್ಯಯ್ಯೋ, ಆಸ್ಪತ್ರೆಯ ಸುತ್ತಮುತ್ತಲಿರುವ ನಿವಾಸಿಗಳನ್ನು ಸ್ಥಳಾಂತರಿಸಲೇಬೇಕು. ಆಸ್ಪತ್ರೆಯ ಸುತ್ತಮುತ್ತ.
ಏನು ಇಲ್ಲಿ ಒಂದು ವೈದ್ಯಕೀಯ ಆಸ್ಪತ್ರೆ, ಮೆಡಿಕಲ್ ಆಸ್ಪತ್ರೆ ಏನಿದೆ, ಅಲ್ಲಿ ಭಾಳ ವರ್ಷಗಳಿಂದ, ಸುಮಾರು ಒಂದು ಹತ್ತಾರು ವರ್ಷಗಳಿಂದ ತಮಿಳ್ ಕಾಲೋನಿನ ಸ್ಥಳಾಂತರ ಮಾಡಬೇಕು ಅನ್ನೋ ಹೋರಾಟ ನಿರಂತರವಾಗಿ ಮಾಡ್ಕೊಂಬಂದರು. ದಪ್ಪ ಚರ್ಮದ ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ರಾಜಕಾರಣಿಗಳು ಇವತ್ತು ಸ್ವತ್ತ ಸ್ವಾಯತ್ತ ರಕ್ಷಣೆಗೆ, ಅದು ಕೇವಲ ಮತಕ್ಕೋಸ್ಕರ ಆ ಹದಿನೆಂಟು ಎಕರೆ ಜಮೀನನ್ನು ತೆರವುಗೊಳಿಸಿ ಒಂದು ಸುಸಜ್ಜಿತವಾದ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಅಸಹಕಾರಿಯಾಗಿ ನಡ್ಕೊಂಬಂದಿದ್ದಾರೆ. ಅದು ಗೊತ್ತಿರೋ ವಿಷಯ. ಈ ಹೋರಾಟದಲ್ಲಿ ಬರೀ ಹೋರಾಟಗಾರರು ಮಾತ್ರ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಇದು ಇಡೀ ಮಂಡ್ಯದ ಎಲ್ಲ ಜನರ ಪ್ರಾತಿನಿಧಿಕ ವಿಷಯ ಇದು. ಈ ಒಂದು ಒಳ್ಳೆ ಆಸ್ಪತ್ರೆಯ ಬೇಡಿಕೆಗೆ ಎಲ್ಲರೂ ಬೆಂಬಲ ಕೊಟ್ಟಿದ್ದೆ ಆದರೆ ಇಡೀ ಮಂಡ್ಯ ಜನತೆಗೆ ಮತ್ತು ಸುತ್ತಮುತ್ತ ಜಿಲ್ಲೆಗೆ ಒಂದು ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಕಾರಣವಾಗುತ್ತೆ. ಇದನ್ನು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ಕೊಂಡು, ಕೋರ್ಟ್ಗೆ ಆದೇಶಗಳು ಏನಿದೆಯೋ ಗೊತ್ತಿಲ್ಲ, ಕೂಡಲೇ ತಮಿಳ್ ಕಾಲೋನಿನ ತೆರವುಗೊಳಿಸಿ ಅದು ಒಳ್ಳೆಯ ಆಸ್ಪತ್ರೆಗೆ ಅನೇಕ ವ್ಯವಸ್ಥೆಗಳು ಮಾಡುವಂಥ ಅವಕಾಶನ ಕಲ್ಪಿಸ್ಕೊಡ್ಬೇಕು ಅನ್ನೋ ಒತ್ತಾಯವನ್ನು ಹೋರಾಟಗಾರರು ಇವತ್ತು ಹಾಕ್ತಾ ಇದ್ದೀವಿ.
ಸ್ವತಂತ್ರ ಪೂರ್ವದಲ್ಲಿ ಮಂಡ್ಯ ಜಿಲ್ಲಾಸ್ಪತ್ರೆಗೆ ನಲವತ್ತು ಎಕರೆ ಭೂ ಸ್ವಾಧೀನವಾಗಿದ್ದರೂ ಅದರಲ್ಲಿ ಇಪ್ಪತ್ತಾರು ಎಕರೆ ಮಾತ್ರ ಅದರ ಸ್ವಾಧೀನದಲ್ಲಿದೆ. ಮೆಡಿಕಲ್ ಕಾಲೇಜಿಗೆ ಹೊಂದಿಕೊಂಡ ಇನ್ನುಳಿದ ಹದಿನಾಲ್ಕು ಎಕರೆಯಲ್ಲಿ ತಮಿಳು ಕಾಲೋನಿ ವಾಸಿಗಳು ಹಾಗೂ ಕೆಲ ಬಲಾಢ್ಯರು ಮೆಡಿಕಲ್ ಕಾಲೇಜು ಜಾಗವನ್ನು ಆಕ್ರಮಿಸಿಕೊಂಡಿದ್ದಾರೆ ಎಂದು ದೂರಿದರು.
ಏನು ಮಂಡ್ಯ ಮೆಡಿಕಲ್ ಕಾಲೇಜಿಗೆ ಸೇರಿರ್ತಕ್ಕಂಥ ಹದಿನೆಂಟು ಎಕರೆ ಭೂಮಿಯನ್ನು ಇವತ್ತು ಖಾಸಗಿ ವ್ಯಕ್ತಿಗಳು ಮತ್ತು ತಮಿಳು ಕಾಲ ನಿವಾಸಿಗಳು ಪಟ್ಟಭದ್ರರು ಸೇರ್ಕೊಂಡು ಇವತ್ತು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ನಾವು ಕೇಳತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಮಂಡ್ಯ ಮೆಡಿಕಲ್ ಕಾಲೇಜನ್ನು ಏನು ಸೇರಿರ್ತಕ್ಕಂಥ ಹದಿನೆಂಟು ಎಕರೆ ಭೂಮಿ ಇದೆಯೋ ಆ ಹದಿನೆಂಟು ಎಕರೆ ಭೂಮಿಯನ್ನು ಮರು ವಶಕ್ಕೆ ಪಡಿಬೇಕು, ಅದಕ್ಕೆ ಬೇಕಿರ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಬೇಕು. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿಯವರು, ಶಾಸಕರಾದಂಥ ಗಣಿಗ ರವಿಕುಮಾರ್ ಮತ್ತು ಜಿಲ್ಲಾಧಿಕಾರಿಗಳು ನಿಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಈ ಜಿಲ್ಲೆಯ ಮೂವತ್ತು ಲಕ್ಷ ಜನರ ಆರೋಗ್ಯದ ವಿಚಾರ ನಿಮಗೆ ಮುಖ್ಯ ಆಗಬೇಕೇ ಹೊರತು ಕೇವಲ ಐನೂರು ಸಾವಿರ ಮತಗಳಿಗೋಸ್ಕರ ನೀವು ಈ ಜಿಲ್ಲೆಯ ಜನರ ಹಿತಾಸಕ್ತಿಯನ್ನು ಬಲಿ ಕೊಡೋದಾದರೆ, ನಾವು ಇವತ್ತು ಕನ್ನಡ ಪರ ಸಂಘಟನೆಗಳು ನಗರದಲ್ಲಿ ಒಂದು ಏನು ಬೈಕ್ ಜಾತ್ರೆ ಮೂಲಕ ಜಾಗೃತಿಯನ್ನು ಮೂಡಿಸಿದ್ದೀವೋ, ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ನೀವು ಇವತ್ತೇನು estate factory, Belagola paper mill ಯಾವ ರೀತಿ ನಮ್ಮ ಕನ್ನಡಿಗರಿಂದ ಕಸ್ದು ಯಾರೋ ಖಾಸಗಿ ಸತ್ವ ಬಿಲ್ಡರ್ ಕೈ ಕೊಟ್ರಿ ನೀವು ಇವತ್ತು ಅಗ್ಗದ ಬೆಲೆಗೆ ಮಾರಿದ್ರಿ, ಅದೇ ಕೆಲಸವನ್ನು ಇವತ್ತು ಮೆಡಿಕಲ್ ಕಾಲೇಜು ವಿಚಾರದಲ್ಲಿ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಈ ಮೆಡಿಕಲ್ ಕಾಲೇಜ್ ಜಾಗ ಹದಿನೆಂಟು ಎಕರೆ ವಾಪಸ್ಸು ನಮ್ಮ ಮೆಡಿಕಲ್ ಕಾಲೇಜಿಗೆ ಬರಬೇಕು. ಅದಕ್ಕೆ ಬೇಕಿರ್ತಕ್ಕಂಥ ಎಲ್ಲ ಹೋರಾಟವನ್ನು ಮಾಡ್ತೀವಿ. ಇವತ್ತು ನಾವು ಹದಿನೈದು ದಿನ ನಿಮಗೆ ಕಾಲಾವಕಾಶನ ಕೊಡ್ತಿದ್ದೀವಿ.
ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆ ಜಾಗ ಉಳಿಬೇಕು ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನಲವತ್ತ್ಮೂರು ಎಕರೆ ಆರೋಗ್ಯ ಶಿಕ್ಷಣ ಆರೋಗ್ಯಕ್ಕೆ ಅಂತೇಳಿ ಮೀಸಲಿಟ್ಟಿದ್ದಂಥ ಜಾಗವನ್ನು ತೆರವು ಆಗಬೇಕು ಮತ್ತು ಅದು ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಏನು ಇವತ್ತು ಜಿಲ್ಲಾ ಆಸ್ಪತ್ರೆ ಜಾಗ ಉಳಿಸೋಕ್ಕೋಸ್ಕರ ಎಲ್ಲ ಕನ್ನಡ ಪರ, ರೈತ ಪರ, ಎಲ್ಲ ಜನಪರ ಹೋರಾಟಗಾರರು ಇವತ್ತು ಜ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸೋದ್ರ ಮುಖಾಂತರ ಮಂಡ್ಯ ನಗರದ ಎಲ್ಲ ಬಹುತೇಕ ರಸ್ತೆಗಳಲ್ಲಿ ಸಂಚರಿಸೋದ್ರ ಮುಖಾಂತರ ಇವತ್ತು ಹೋರಾಟವನ್ನು ಯಶಸ್ವಿಗೊಳಿಸಿದ್ವಿ. ಈ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಇದಕ್ಕೇನು ಹದಿನೈದು ದಿನಗಳಲ್ಲಿ ಏನು ತುರ್ತಾದಂಥ ಕ್ರಮವನ್ನು ಜರುಗಿಸಿ ಹಾಸ್ಪಿಟ್ಲ್ ಜಾಗವನ್ನು ಉಳಿಸೋ ನಿಟ್ಟಿನಲ್ಲಿ ಮಾಡಲಿಲ್ಲ ಅಂದರೆ ಇಡೀ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಮಂಡ್ಯ ನಗರ ಪ್ರದೇಶದಲ್ಲಿ ಹಂತ ಹಂತವಾಗಿ ಹೋರಾಟವನ್ನು ತೀವ್ರ ಸ್ವರೂಪವಾಗಿ ತಗೋಬೇಕಾಗತ್ತೆ ಅಂತ ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ. ಹಾಗೆ ಚುನಾಯಿತ ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಮೆಡಿಕಲ್ ಕಾಲೇಜು ಮತ್ತು ಏನು ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಲಿಲ್ಲ ಅಂದರೆ ಜಿಲ್ಲೆ ಜನತೆ ಪರವಾಗಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ M B Naganagouda Karave, Jayaram, doctor S Narayan, Kannada Prakash, Shobha Satish, Padma, Mangala, Madhusudan Kempegoudru, Puttaswamy, Karave Shivaramegowda, Shankar, Karunada Vijaya Sene ಮಹಿಳಾ ಘಟಕ ರಾಜ್ಯ ಅಧ್ಯಕ್ಷ ಬಿಎಸ್ ಭವಾನಿ, ಜಿಲ್ಲಾಧ್ಯಕ್ಷ ಎಂಡಿ ವೆಂಕಟೇಶ್ ಹುಲುವಾನಸಾಗರ್, ಕೆಆರ್ಎಸ್ ಸಂಘಟನೆ ರಮೇಶ್ ಗೌಡ, ಡಿಜಿ ನಾಗರಾಜ್, ರೈತಪರ ಸಂಘಟನೆಯ ಶಿವಳ್ಳಿ ಚಂದ್ರಶೇಖರ್, ಸುನಂದ ಜಯರ, ಜೈರಾಮ್ ಮತ್ತಿತರರು ಹಾಜರಿದ್ದರು.
ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ತಾಂತ್ರಿಕ ಹಾಗೂ ನಿರ್ವಹಣಾ ಶಾಸ್ತ್ರಗಳಿಗೆ ಸಂಬಂಧಿಸಿದಂತೆ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಎಐಸಿಟಿಇಯಿಂದ ಅನುಮೋದನೆ ಪಡೆದು ಎಂಸಿಎ ಮತ್ತು ಎಂಬಿಎ ಸ್ನಾತಕೋತ್ತರ ಪದವಿ ಆರಂಭಿಸಲಾಗುತ್ತಿದೆ ಎಂದು ವಿವಿಯ ಉಪಕುಲಪತಿ ಶಿವಚಿತ್ತಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ವಿವಿಯು ಯಾವುದೇ ಪದವಿಯನ್ನು ಸ್ವತಃ ಪ್ರಾರಂಭಿಸಬಹುದಾಗಿದ್ದು, A I C T E All India Council for Technical Education ಅನುಮೋದನೆಯೊಂದಿಗೆ ಮೈಸೂರು ವಿವಿಯ ಪರಿನಿಯಮಾವಳಿಯಂತೆ ಪ್ರಾರಂಭಿಸಲಾಗುತ್ತಿದೆ. ಜಿಲ್ಲೆಯ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯಲು ಮುಂದಾಗಬೇಕು ಎಂದರು. ಜೂನ್ ಇಪ್ಪತ್ತೊಂಬತ್ತರಂದು ಎಂಸಿಎ ಮತ್ತು ಎಂಬಿಎ ಪದವಿಗಳ ಆರಂಭಕ್ಕೆ ಅನುಮೋದನೆ ದೊರೆತಿದ್ದು, ಬಿಎಸ್ಸಿ ಕಂಪ್ಯೂಟರ್ ಸೈನ್ಸ್, ಎಂಎಸ್ಸಿ ಮಾಡಿದವರು ಎಂಸಿಎ ಪದವಿಯ ಪ್ರವೇಶ ಪಡೆಯಬಹುದಾಗಿದೆ. ಬಿಕಾಂ, ಬಿಬಿಎ ಸೇರಿದಂತೆ ಯಾವುದೇ ಪದವಿ ಪಡೆದವರು ಎಂಬಿಎ ಪದವಿಗೆ ಪ್ರವೇಶಾತಿ ಪಡೆಯಬಹುದಾಗಿದೆ ಎಂದು ಹೇಳಿದರು.
ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ಎ ಐ ಸಿ ಟಿಯಿಂದ ಅನುಮೋದನೆಯಾಗಿರ್ತಕ್ಕಂಥ ಎಮ್ ಸಿ ಎ ಮತ್ತು ಎಮ್ ಬಿ ಎ ಕೋರ್ಸ್ಗಳನ್ನು ಪ್ರಾರಂಭ ಮಾಡೋದರ ಬಗ್ಗೆ. ಮಂಡ್ಯ ವಿಶ್ವವಿದ್ಯಾಲಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಕೀಕೃತ ವಿಶ್ವವಿದ್ಯಾಲಯವಾಗಿ ಪ್ರಾರಂಭ ಆಯಿತು. ಅದು ಕೇವಲ ಒಂದು ಕಾಲೇಜಿಗೆ ಮಾತ್ರ. ಮಂಡ್ಯ ಸರ್ಕಾರಿ ಸ್ವಾಯತ್ತ ಕಾಲೇಜು ಇದ್ದಿದ್ದು ಏಕೀಕೃತ ವಿಶ್ವವಿದ್ಯಾಲಯವಾಗಿ ರೂಸಾ ಅನುದಾನಿತ ಸಂಸ್ಥೆಯೊಂದಿಗೆ ಪ್ರಾರಂಭ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ಸಾಲಿನಿಂದ ಕರ್ನಾಟಕ ಸರ್ಕಾರ ಮೈಸೂರು ವಿಶ್ವವಿದ್ಯಾಲಯದಿಂದ ಬೇರ್ಪಡಿಸಿ ಮಂಡ್ಯ ಜಿಲ್ಲೆಯ ಒಟ್ಟು ನಲವತ್ತೆಂಟು ಕಾಲೇಜುಗಳ ಸಂಯೋಜನೆ ಮಾಡೋ ಮೂಲಕ ಸ್ವತಂತ್ರ ವಿಶ್ವವಿದ್ಯಾಲಯ ಪ್ರಾರಂಭ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ. ಈಗ ನಾನು ಪ್ರಭಾರ ಕುಲಪತಿಗಳಾಗಿ ಅಧಿಕಾರ ವಹಿಸಿಕೊಂಡ ನಂತರ ಪ್ರಪ್ರಥಮವಾಗಿ ನಾನು ಪ್ರಾರಂಭ ಮಾಡಿದ್ದು ನಮ್ಮ ಮಂಡ್ಯ ಜಿಲ್ಲೆಯ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಎಮ್ ಸಿ ಎ ಮತ್ತು ಎಮ್ ಬಿ ಎ ಕೋರ್ಸ್ಗಳನ್ನು ಪ್ರಾರಂಭ ಮಾಡಬೇಕು ಅಂತ ನಾವು ಡಿಸೆಂಬರಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ. ಅದು ಎ ಐ ಸಿ ಟಿಯಿಂದ ಕೇಳಿದಂತೆ ಎಲ್ಲ ದಾಖಲೆಗಳನ್ನು ಒದಗಿಸುವ ಮೂಲಕ ನಮಗೀಗ ಕಳೆದ ಭಾನುವಾರದಂತೂ ಅಧಿಕೃತವಾಗಿ ಎ ಐ ಸಿ ಟಿಯಿಂದ ನಮಗೆ ಎಮ್ ಬಿ ಎ ಮತ್ತು ಎಮ್ ಸಿ ಎ ಕೋರ್ಸ್ಗೆ ಅನುಮೋದನೆ ದೊರಕಿತು. ನಮ್ಮಲ್ಲಿ ಒಟ್ಟು B C A first B C ಎನಲ್ಲಿ ಮುನ್ನೂರ ಎಂಬತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಸೆಕೆಂಡ್ ಬಿ ಸಿ ಎನಲ್ಲಿ ಮುನ್ನೂರ ಎಪ್ಪತ್ತಿದ್ದಾರೆ. ಥರ್ಡ್ ಬಿ ಸಿ ಎನಲ್ಲಿ ನೂರ ಎಂಬತ್ತು, ಒಟ್ಟು ಒಂಬೈನೂರ ಮೂವತ್ತು. ಇದು ನಮ್ಮ ಕಾನ್ಸ್ಟೆಂಟ್ ಕಾಲೇಜು, ನಮ್ಮ ಮಂಡ್ಯ ವಿಶ್ವವಿದ್ಯಾಲಯದ ಕಾನ್ಸ್ಟೆಂಟ್ ಕಾಲೇಜು ಮಾತ್ರ. ನಲವತ್ತೆಂಟು ಕಾಲೇಜುಗಳದ್ದು ನಾನು ಅಂಕಿಅಂಶ ಈ ಕೊಡ್ತಾ ಇಲ್ಲ, ಕೇವಲ ನಮ್ಮ ಕಾಲೇಜು ಮಾತ್ರ ಇದನ್ನು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಬಿ ಸಿ ಎ ಇಷ್ಟು ಜನ ಬಿ ಸಿ ಎ ಇದ್ವಿ.
ಇವರೆಲ್ಲರೂ ಕೂಡ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ಎಮ್ ಸಿ ಎ ಮಾಡಲಿಕ್ಕೆ ಹೋಗ್ತಾಯಿದ್ರು. ಹೀಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗ್ತದೆ. ಇನ್ನು ಸರ್ಕಾರದ ಕೋಟಾದ ಅಡಿಯಲ್ಲಿ ಏನು ಶುಲ್ಕವನ್ನು ನಿಗದಿ ಮಾಡಿದ್ದಾರೆ, ಆ ಶುಲ್ಕದ ಆಧಾರದಲ್ಲಿ ಭಾಳ ಕಡಿಮೆ ಶುಲ್ಕದ ಆಧಾರದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇದೊಂದು ಕಾಲೇಜಲ್ಲ, ಇಡೀ ನಲವತ್ತೆಂಟು ಕಾಲೇಜಲ್ಲಿರ್ತಕ್ಕಂಥ ಬಿ ಸಿ ಎ ವಿದ್ಯಾರ್ಥಿಗಳು ಎಮ್ ಸಿ ಎಗೆ ಅಪ್ಲಿಕೇಶನು ಹಾಕ್ಬೋದು. ಈಗ ನಮಗೆ ಅರವತ್ತು ಸೀಟು ಎ ಸಿ ಟಿಯಿಂದ ಅಪ್ರೂವಲ್ ಆಗಿದೆ. ಅದೆಲ್ಲವೂ ಕೂಡ ಕೆ ಇ ಎ ಮೂಲಕ ಬರುವಂಥದ್ದು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಮೂಲಕ ಅವರು ನೇಮಕ ಆಗಿ ಬರುವಂಥದ್ದು. ಇಲ್ಲಿಗೆ ನಾವಿಲ್ಲಿ ಅಡ್ಮಿಷನ್ ಮಾಡ್ಕೊಳ್ತೀವಿ. ಅರವತ್ತು ಸೀಟಲ್ಲಿ ಎಷ್ಟು ಉಳೀತದೆ ಆ ಉಳಿಕೆ ಸೀಟನ್ನು ನಾವು ಸ್ಕೀಮ್ ಬಿ ಅಂತ ಮಾಡಿಕೊಂಡು ನಾವೇ ವಿಶ್ವವಿದ್ಯಾಲಯವೇ ಪ್ರವೇಶಾತಿ ಪರೀಕ್ಷೆಯನ್ನು ಮಾಡೋ ಮೂಲಕ ನಾವು ನೇಮಕ ಮಾಡ್ಕೊಳ್ಳೋದು. ಅದರಲ್ಲೂ ಕೂಡ ರೋಸ್ಟರ್ ಸಿಸ್ಟಮ್ ಅಂತಿರುತ್ತೆ, ಎಸ್ ಸಿ ಎಸ್ ಟಿ ಏನು ಸರ್ಕಾರದ ನಿಯಮ ಏನಿದೆ ಅದರ ಅಡಿಯಲ್ಲಿ ಮಾಡ್ಕೊಳ್ಳುವಂಥದ್ದು. ಇದರ ಜೊತೆಗೆ ನಮಗೆ ಬಿ ಎಸ್ ಸಿಲೂ ಕೂಡ ಕಂಪ್ಯೂಟರ್ ಸೈನ್ಸ್ ಇದೆ, ಒಂದು ಆಪ್ಷನ್ನಾಗಿ ತಗೊಂಡು ಓದ್ತಾರೆ. ಆ ವಿದ್ಯಾರ್ಥಿಗಳು ಕೂಡ ಎಮ್ ಸಿ ಎ ಮಾಡ್ಬೋದು.
ಗೋಷ್ಠಿಯಲ್ಲಿ ಕುಲಸಚಿವ ಪ್ರೊಫೆಸರ್ ಯೋಗನರಸಿಂಹಾಚಾರಿ, ಸಿಂಡಿಕೇಟ್ ನಾಮನಿರ್ದೇಶಿತ ಸದಸ್ಯ ನಾಗರಾಜ್, ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಸುರೇಶ್ ಎಸ್ಎಲ್, ಬೋಧಕರಾದ ಪ್ರೊಫೆಸರ್ ದಿಲ್ಶಾದ್ ಬೇಗಂ, ಡಾಕ್ಟರ್ ಪ್ರೇಮ್ ಸಿಂಗ್, ಉದ್ಯೋಗ ಸಂಯೋಜಕ ಗಿರೀಶ್ ಎಂಸಿ ಇದ್ದರು. ಕಳೆದ ಎರಡು ವರ್ಷಗಳಿಂದ ನಗರದಲ್ಲಿ ವೈದ್ಯಕೀಯ ಸೇವೆ ನೀಡುತ್ತಿರುವ ಡಿಆರ್ಎಂ ಆಸ್ಪತ್ರೆಯು ನೂತನವಾಗಿ ಮಕ್ಕಳ ಚಿಕಿತ್ಸಾ ವಿಭಾಗ ಆರಂಭಿಸಿ ಜುಲೈ ಒಂದರಿಂದ ಹದಿನೈದರವರೆಗೆ ಉಚಿತವಾಗಿ ಮಕ್ಕಳ ಹೊರರೋಗಿ ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತಿದೆ ಎಂದು ಡಿಆರ್ಎಂ ಮಂಡ್ಯ ಮತ್ತು ಮೈಸೂರು ನಿರ್ವಾಹಕ ಸುಹಾಸ್ ಜಿಎಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳವರೆಗೆ ಸಮಗ್ರ ಆರೋಗ್ಯ ತಪಾಸಣೆ, ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ನೀಡಲಾಗುವುದು. ಲ್ಯಾಬ್ ಪರೀಕ್ಷೆಯಲ್ಲಿಯೂ ಶೇಕಡಾ ಇಪ್ಪತ್ತರಷ್ಟು ವಿನಾಯಿತಿ ನೀಡಲಾಗುವುದು ಎಂದರು. ಡಾಕ್ಟರ್ ರಾಜಶೇಖರ್ ಬಿಕೆ ಅವರು ಮಕ್ಕಳ ಚಿಕಿತ್ಸೆಯಲ್ಲಿ ನುರಿತ ಪದವಿ ಪಡೆದು ಸೇವೆ ಸಲ್ಲಿಸುತ್ತಿದ್ದು, ಎಲ್ಲ ವಿಧದ ಮಕ್ಕಳ ತುರ್ತು ಚಿಕಿತ್ಸೆ, ಒಪಿಡಿ ಸೇವೆ, ಜ್ವರ, ಶೀತ, ಉಸಿರಾಟದ ಸಮಸ್ಯೆಗಳ ಚಿಕಿತ್ಸೆ, ಐಎಪಿ ಮತ್ತು ರಾಷ್ಟ್ರೀಕೃತ ಕಾಲಾನುಸಾರ ಲಸಿಕೆ ಕಾರ್ಯಕ್ರಮ, ನವಜಾತ ಶಿಶುಗಳ ತಪಾಸಣೆ, ಬೆಳವಣಿಗೆ ಮತ್ತು ತೂಕದ ಮೌಲ್ಯಮಾಪನ ಸೇರಿದಂತೆ ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ ಹಾಗೂ ಆಧುನಿಕ ಆರೈಕೆ ಕ್ರಮಗಳನ್ನು ವಹಿಸಿ ಚಿಕಿತ್ಸೆ ನೀಡುವರು ಎಂದು ಹೇಳಿದರು.
ಹೊರವರದಿಯಾಗಿ ಬಂದರೆ ನಮ್ಮ ಆಸ್ಪತ್ರೆಗೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ತನಕ ಹೊರವರದಿಗೆ ಚಿಕಿತ್ಸೆ, ಕನ್ಸಲ್ಟೇಷನ್, ಡಾಕ್ಟರ್ ಕನ್ಸಲ್ಟೇಷನ್ ಏನೂ ಇರೋದಿಲ್ಲ. ಮತ್ತು ಲ್ಯಾಬ್ ಟೆಸ್ಟಿಗೆ ಇಪ್ಪತ್ತು ಪರ್ಸೆಂಟ್ ಕನ್ಸೆಷನ್ ಕೊಟ್ಟಿದ್ದೀವಿ. ಸೊ ಹೊರವರದಿಗೆ ಇನ್ ಇನ್ ಕೇಸ್ ದಾಖಲಾತಿ ಆದರೆ ಒಂದು ಟೆನ್ ಪರ್ಸೆಂಟ್ ಕನ್ಸೆಷನ್ ಕೊಡೋಕ್ಕೆ ನಮ್ಮ ಮ್ಯಾನೇಜ್ಮೆಂಟಿಂದ ಹೇಳಿದ್ದಾರೆ. ಸೊ ಇಷ್ಟು ನಾವು ಪ್ರಿವಿಲೇಜಸ್ ಕೊಡ್ತಾ ಇದ್ದೀವಿ ಸರ್. ಈಗ ನಮ್ಮಲ್ಲಿ ಯಶಸ್ವಿನಿ ಸ್ಕೀಮು ಅಪ್ಲೈ ಆಗಿದೆ. ಈಗ ಮುಂಚೆ ಯಶಸ್ವಿನಿ ಸ್ಕೀಮ್ ಇರಲಿಲ್ಲ ನಾವು ಪ್ರಾರಂಭ ಮಾಡಿದಾಗ, ಮತ್ತು ಬಿ ಪಿ ಎಲ್ ಸ್ಕೀಮ್ ಕೂಡ ತಂದಿದ್ದೀವಿ ಇವಾಗ. ಮುಂಚೆ ಬಿ ಪಿ ಎಲ್ ಸ್ಕೀಮು ಇರಲಿಲ್ಲ ನಮ್ಮಲ್ಲಿ. ಸೊ ಇವಾಗ ಅವೆರಡು ಬಂದಿರೋದ್ರಿಂದ, ಮತ್ತು ಧರ್ಮಸ್ಥಳ ಸ್ಕೀಮ್ ಕೂಡ ಇದೆ ನಮ್ಮಲ್ಲಿ, ಧರ್ಮಸ್ಥಳ ಸಂಘ ಕಾರ್ಡ್ಗಳು ಇದೆ ಸರ್.
ಈ ಮೂರು ಸ್ಕೀಮ್ ಬಂದಿರೋದ್ರಿಂದ ನಮಗೆ ಯಾವುದೇ ಬಡವರಿದ್ರೂ ಬಿ ಪಿ ಎಲ್ ಇರಲಿ, ಎ ಪಿ ಎಲ್ ಇರಲಿ ಅಥವಾ ಯಶಸ್ವಿನಿ ಇರಲಿ, ಇಷ್ಟು ಮೂರು ಜನಕ್ಕೂ ನಾವು ಕವರ್ ಮಾಡ್ತಿದ್ದೀವಿ ನಮ್ಮ ಆಸ್ಪತ್ರೆಯಲ್ಲಿ. ಸೊ ಅದು ಕೆಲವೊಂದು ಯುನಿಕ್ ಆಗಿದೆ ಅಂದರೆ ಇಷ್ಟು ಇದೇ ಸ್ಪೆಸಿಫಿಕ್ ಟ್ರೀಟ್ಮೆಂಟಿಗೆ ಅಂತ ಇದೆ. ಆ್ಯಕ್ಚುಲಿ ಎಲ್ಲದಕ್ಕೂ ಬರೋದಿಲ್ಲ. ಕೆಲವೊಂದು ಟ್ರೀಟ್ಮೆಂಟ್ಸು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಚಿಕಿತ್ಸೆ ಮಾಡಬೇಕು, ಅಲ್ಲಿ ಆಗದೇ ಇರೋದು ಮಾತ್ರ ಲೆಟರ್ ತೊಗೊಂಡು ಇಲ್ಲಿಗೆ ಬರಬೇಕು ಅನ್ನೋದು ಒಂದು ಕಾನೂನಿದೆ. ಆದ್ದರಿಂದ ಯಾವುದು ಬರುತ್ತೆ ಅದನ್ನೆಲ್ಲದೂ ನಾವು ತಗೋತಾ ಇದ್ದೀವಿ ಇವಾಗ. ಸರ್, ಏನೂ ಚಾರ್ಜ್ ಮಾಡೋದಿಲ್ಲ. ಇದು ಬಿ ಪಿ ಎಲ್ ಕಾರ್ಡಿಂದ ಬರುವಂಥದ್ದಕ್ಕೆ ಯಾವುದೂ ಚಾರ್ಜ್ ಮಾಡೋಂಗಿಲ್ಲ ನಾವು. ನಮ್ಮಲ್ಲಿ ಸರ್, ಈಗ ನಮ್ಮಲ್ಲಿ ಜಾಸ್ತಿ ಹೆಚ್ಚಾಗಿ ಮೆಡಿಸಿನ್, ಜನರಲ್ ಮೆಡಿಸಿನ್, ಪಿಡಿಯಾಟ್ರಿಕ್ಸ್ ಮತ್ತು I C U ಜಾಸ್ತಿ ಇರೋದ್ರಿಂದ ಆ ಥರ ಕೇಸಸ್ಸಿಗೆ ನಾವು ಜಾಸ್ತಿ ಸ್ಕೀಮ್ಸ್ಗಳು ಅಪ್ಲೈ ಆಗಲ್ಲ. ಈ ಯೂರಾಲಜಿ ಕೇಸು, ಸ್ಪೈನಲ್ ಕಾರ್ಡ್ ಸರ್ಜರಿಗೆಲ್ಲ ಅಪ್ಲೈ ಆಗುತ್ತೆ. ಸೊ ಆ ಥರ ನಿಮಗೆ ಏನಾದ್ರು ಕಂಡು ಬಂದರೆ ನಾನು ನಮ್ಮ ನಂಬರ್ಗಳು ಇವತ್ತು ಶೇರ್ ಮಾಡ್ತೀವಿ, ಏನಾದ್ರು ಇದ್ದರೆ ನಮಗೆ ಮಾಹಿತಿ ಕೊಡಿ ಸರ್ ಖಂಡಿತವಾಗ್ಲೂ.
ಗೋಷ್ಠಿಯಲ್ಲಿ ವೈದ್ಯರಾದ doctor Gautam S Gowda, doctor Madhushree, ಮಾರುಕಟ್ಟೆ ಮುಖ್ಯಸ್ಥರಾದ ರಕ್ಷಿತ್, ಯಶವಂತ್, ಶಂಕರ್ ಇದ್ದರು. ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ವೈದ್ಯರ ದಿನಾಚರಣೆ ಆಚರಿಸಲಾಯಿತು. ಹಲಗೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಸೌಮ್ಯಶ್ರೀರವರಿಗೆ ಹಣ್ಣು ಹಾಗೂ ನೆನಪಿನ ಕಾಣಿಕೆ ಕೊಟ್ಟು ವೈದ್ಯರ ದಿನಾಚರಣೆಯ ಶುಭಾಶಯಗಳು ತಿಳಿಸಿದರು.
All amazing doctors who are who are present in our India. Thank you. Bidhan Chandra Roy was the uh, second uh, Chief Minister of West Bengal. He had many con- uh, he had made many contribution in his field. He, he had uh, he also honored the great award uh, Bharat Ratna. Who cares? Who cares us and who cares us and to live a better life in the Doctors. Uh,
JJ public ಶಾಲೆಯ ವಿದ್ಯಾರ್ಥಿನಿ ಮಾತನಾಡಿ, ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯಾಗಿ ಆಚರಿಸುತ್ತಿದ್ದು, ಇಂದು ನಮ್ಮ ಹಲಗೂರು ಸರ್ಕಾರಿ ವೈದ್ಯಾಧಿಕಾರಿಗಳಾದ ಸೌಮ್ಯಶ್ರೀಯರವರಿಗೆ ಶುಭ ಹಾರೈಸಿದ್ದೇವೆ. ನಮ್ಮ ಜೆಜೆ ಪಬ್ಲಿಕ್ ಶಾಲೆಯ ವತಿಯಿಂದ ಪ್ರತಿ ವರ್ಷವೂ ಇಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತೇವೆ ಎಂದು ತಿಳಿಸಿದರು.
ಹೆಸರು ನಿಧೀಶ್. ನಾನು ನಾನು ಜೆ ಜೆ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ರಾಷ್ಟ್ರೀಯ ವೈದ್ಯರ ದಿನವನ್ನು ಜುಲೈ ಒಂದರಂದು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಈ ದಿನವನ್ನು ವೈದ್ಯರು ನಮಗೆ ಸಲ್ಲಿಸುವ ಸೇವೆಯನ್ನು ಹಾಗೂ ಕೊಡುಗೆ ಕೊಡುಗೆಗಳನ್ನು ನೆನಪಿಟ್ಟುಕೊಳ್ಳಲು ಆಚರಿಸುತ್ತೇವೆ. ವೈದ್ಯರ ವೈದ್ಯರ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ ಡಾಕ್ಟರ್ ಬಿಧಾನ್ ಚಂದ್ರರಾಯರವರ ಜನ್ಮದಿನದ ಪ್ರಯುಕ್ತ ಈ ದಿನವನ್ನು ಆಚರಿಸಲಾಗುತ್ತದೆ. ವೈದ್ಯ ನಾರಾಯಣ ಹರಿ ಎಂಬುದು ಸತ್ಯವಾದ ಮಾತು ಹಾಗೂ ವೈದ್ಯರನ್ನು ದೇವರಿಗೆ ಹೋಲಿಸಲಾಗುತ್ತದೆ. ಎಲ್ಲ ವೈದ್ಯರಿಗೂ ವೈದ್ಯರ ವೈದ್ಯರ ದಿನದ ಶುಭಾಶಯಗಳು.
ಮದ್ದೂರಿನಲ್ಲಿ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಅಗತ್ಯವಾದ ನಿವೇಶನದ ನೋಂದಣಿಯನ್ನು ಕೆಪಿಸಿಸಿ ಅಧ್ಯಕ್ಷರೂ ಆದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮದ್ದೂರು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಸೋಮವಾರ ಮಾಡಿಸಿದರು.
ಶಾಸಕ ಉದಯ್ ಕದಲೂರು, ಎಂಎಲ್ಸಿ ದಿನೇಶ್ ಗೂಳಿಗೌಡ, ಕೆಪಿಸಿಸಿ ಖಜಾಂಚಿ ವಿನಯ್ ಕಾರ್ತಿಕ್ ಇದ್ದರು.